ನೀವು ನೋಡ್ತಾ ಇರ್ಬೋದು, ಇದು ನಮ್ದು ರೆಗ್ಯುಲರ್ ಆಗಿರ್ತಕ್ಕಂಥ ಒಂದು ಈ ಗೋನಂದ ಜಲ.
ಗೋನಂದ ಜಲ. ಓಕೆ.
ಇದು ಆ, ಗೋನಂದ ಜಲ ಅಡಿಕೆ ಸ್ಪೆಷಲ್ ಬ್ಲೂ ಕಲರ್ ಬಾಕ್ಸ್.
ಓಹೋ ಓಕೆ.
ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಇದರಲ್ಲಿ ಐದು ಲೀಟರ್ ಗೋನಂದ ಜಲದಲ್ಲಿ ಒಂದು ಲೀಟರ್ ಫಿಶ್ ಅಮಿನೋ ಆಸಿಡ್ ಇದೆ.
ಅಂದ್ರೆ
ರೋಗ ನಿರೋಧಕ ಶಕ್ತಿ ಹೆಚ್ಚಿಗಿದೆ. ಇದರಿಂದ ಹಳ್ಳುದಿರ್ತಕ್ಕಂಥದ್ದು ನಿಲ್ಲುತ್ತೆ. ಇದರಿಂದ ನೀವು ವಿಶೇಷವಾಗಿ ಏನಪ್ಪಾ ಅಂದ್ರೆ ಇಡುಮುಂಡಿಗೆ ರೋಗ, ಸುಳಿ ರೋಗ ತಡೆಗಟ್ಟೋದು ನಿಲ್ಲುತ್ತೆ. ಇದನ್ನ ನೀವು ಸ್ಪ್ರೇನೂ ಮಾಡ್ಬೋದು, ನೆಲಕ್ಕೂ ಹಾಕ್ಬೋದು. ನಮ್ಮ ಅಡಿಕೆ ರೈತರು ಅಲ್ಲಿ ಇಲ್ಲಿ ಸಾಲ ಮಾಡಿ ತಂದು ಗೊಬ್ಬರ ಹಾಕ್ತಾರೆ.
ಹಿಂದೆ
ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ತೆಗಿಬೇಕಂದ್ರೆ ಅಧಿಕಾರ ನಂದಿ ಆರ್ಗಾನಿಕ್ಸ್ ಅವರ ಅಡಿಕೆ ಸ್ಪೆಷಲ್ ಗೋನಂದ ಜಲ ಬಳಸಿ ಸರ್, ಒಳ್ಳೆ ಇಳುವರಿ ಬರುತ್ತೆ. ಇವತ್ತೇ ಬಳಸಿದ್ರೆ ಅಂದ್ರೆ ಇವತ್ತಿಂದ ನಿಮ್ಗೆ ಹದಿನೈದು ಪರ್ಸೆಂಟ್ ಯಥೇಚ್ಛವಾಗಿ ಅಡಿಗೆ ಬರೋಕೆ ಸಾಧ್ಯ ಆಗುತ್ತೆ. ನಿಮ್ ಹೊಲಗಳಲ್ಲಿ ಏನಾಗ್ಬಿಟ್ಟಿದೆ, ಈ ರೀತಿ ಒಂದ್ ಕಡೆ ಸಣ್ಣದಿದೆ, ಒಂದ್ ಕಡೆ ದೊಡ್ಡದಿದೆ, ಒಂದ್ ಕಡೆ ಅದಕ್ಕಿಂತ ದೊಡ್ಡದಿದೆ. ಯಾಕಪ್ಪ ಹಿಂಗಾಗಿದೆ ಸರ್? ಇದು ನ್ಯೂಟ್ರಿಷನಲ್ ಪ್ರಾಬ್ಲಮ್.
ಇದೆ.
ಅಧಿಕಾರ ನಂದಿ ಆರ್ಗಾನಿಕ್ಸ್ ಅವರ ಅಡಿಕೆ ಸ್ಪೆಷಲ್ ಗೋನಂದ ಜಲ ಬಳಸ್ಕೊಳ್ಳಿ, ಎಲ್ಲದೂ ಒಂದೇ ರೀತಿಯಲ್ಲಿ ಬರುತ್ತೆ.
ಕರೆಕ್ಟ್.
ಎರಡು ವರ್ಷ ಎಂಟು ತಿಂಗಳಲ್ಲಿ ನಿಮ್ ಗಿಡಗಳು ಇಷ್ಟ ಹೈಟಿಗೆ ಹೋಗ್ಬೇಕಾ?
ಈಗ
ನಮ್ಮ ಅಡಿಕೆ ಸ್ಪೆಷಲ್ ಗೋನಂದ ಜಲ ಬಳಸಿ. ನಮ್ ಗೋನಂದ ಜಲದ ಬಗ್ಗೆ ಪ್ಯೂರಿಟಿ ಬಗ್ಗೆ ಕಮೆಂಟ್ ಅಲ್ಲಿ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ ಸರ್.
ನೋಡಿ ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್.
ಪ್ಯೂರಿಟಿ ಬಗ್ಗೆ ತೋರಿಸ್ಲಾ? ಬನ್ನಿ ಸರ್ ತೋರಿಸ್ತೀನಿ. ಅಲ್ಲಿ ಕೊಳಬೆ ನೋಡ್ತಾ ಇರ್ಬೋದು.
ಹೌದು.
ಯಾಕಪ್ಪ ಅಂದ್ರೆ ನಮ್ಮ ಹತ್ರ ಲ್ಯಾಕ್ಟೋಮೀಟರ್ ಇದೆ.
ಓಕೆ
ಇದ್ರೊಳಗಡೆ ಗೋನಂದ ಜಲ ತುಂಬಿಸ್ತೀನಿ ಸರ್.
ಓಕೆ ಹಾಕ್ತಾ ಇದೀರಿ ಈಗ ನೋಡಿ.
ನಾನು ಈ ಲ್ಯಾಕ್ಟೋಮೀಟರ್ ಇದ್ರಲ್ಲಿ ಬಿಡ್ತಾ ಇದೀನಿ.
Okay.
Three point five percentage ಮೇಲ್ಗಡೆ ಈಗ ಇದು ಲ್ಯಾಕ್ಟೋಮೀಟರ್ ನಿಂತಿದೆ ಸರ್.
ಹ್ಮ್
ನೋಡಿ, ಸ್ವಲ್ಪ ಚೆಲ್ಲಿದೀನಿ, ಇದಕ್ ನಾನು ನೀರ್ ಹಾಕ್ತಾ ಇದೀನಿ ಸರ್.
ಹ್ಮ್
ಇದಕ್ ಗೋನಂದ ಜಲಕ್ ನಾನು ನೀರ್ ತುಂಬಿಸಿದೀನಿ. ಈಗ ನಾನು ನೀರ್ ತುಂಬಿಸಿದ್ಮೇಲೆ ಈ ಲ್ಯಾಕ್ಟೋಮೀಟರ್ ಬಿಟ್ನಪ್ಪ ಅಂದ್ರೆ ಇದು ಮುಣುಗುತ್ತೆ ಸರ್.
ಹ್ಮ್ ಹ್ಮ್ ಪೂರ ಮುಳುಗೋಗ್ತದ ಅಲ್ವಾ? ಹಾ ಹಾ ಹಾ.
ಪ್ಯೂರಿಟಿ ಸರ್, ಒಳ್ಳೆ ಒರಿಜಿನಲ್ ಕ್ವಾಲಿಟಿ ಇರೋದಂತ ಗೋನಂದ ಜಲ ತಲುಪಿಸ್ತಕ್ಕಂತ ಕೆಲಸ ಮೂರು ವರ್ಷದಿಂದ ಮಾಡ್ತಾ ಇದೀನಿ ಸರ್.
ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ
ಈಗ ಕರ್ನಾಟಕ ಜನ ರೈತ ಬಾಂಧವ್ರು ನಿಮ್ ಜೊತೆ ಇದ್ದಾರೆ. ಸುಮಾರು ಸರಿ ಎಲ್ಲ ವಿಡಿಯೋ ಬಂದ್ ನಿಮ್ ಹತ್ರ ಮಾಡಿದ್ವಿ. ಆ ಗೋನಂದ ಜಲ ಅಂತಂದ್ರೆ ಆ ನಿಮ್ಮನ್ನ ಗುರ್ತಿಡಿತಾರೆ ಎಲ್ಲೇ ಹೋದ್ರು. ಮತ್ತೆ ನೀವು ಕೊಡ್ತಾ ಇರುವಂತ ಸರ್ವಿಸ್ ಆಗಿರ್ಬೋದು, ಸೊ ಕೊಡ್ತಾ ಇರುವಂತ ಎಲ್ಲಾ ಗುಣಮಟ್ಟ ಆಗಿರ್ಬೋದು, ರೈತರಿಗೆ ಆ ಬೆಳೆಗಳಿಗೆ ತುಂಬಾ ಅನುಕೂಲ ಆಗುವಂತದ್ದು. ಸರ್, ಈಗ ಗೋನಂದ ಜಲದಲ್ಲಿ ಅಡಿಕೆ ಸ್ಪೆಷಲ್ ಅಂತ ಹೇಳಿದ್ರಿ, ನೀವು ಪರಿಚಯಿಸ್ತಾ ಇದ್ರಿ. ಯಾವ ತರ ಫಸ್ಟ್ ಟೈಮ್ ನಿಮ್ ಪರಿಚಯದೊಂದಿಗೆ ಎಲ್ಲ ತಿಳಿಸ್ಕೊಡಿ ಸರ್.
ಸರ್ ನಾವು ಫಸ್ಟ್ ಬಂದ್ಬಿಟ್ಟು ನಿಮ್ಗೆ ಆಗ್ಲೇ ಸಾಕಷ್ಟು ನಿಮ್ಮ ವೀಕ್ಷಕರಿಗೆ ಗೊತ್ತಿದೆ, ನಾವು ಅಧಿಕಾರ ನಂದಿ ಆರ್ಗಾನಿಕ್ಸ್ ಅಂತ ಹೇಳ್ಬಿಟ್ಟು ಒಂದು ಕಂಪನಿನ ಸ್ಟಾರ್ಟ್ ಮಾಡ್ಬಿಟ್ಟು ಇಲ್ಲಿ ಗೋನಂದ ಜಲವನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತಾ ಇದ್ವಿ. ಗೋನಂದ ಜಲ ಎಲ್ಲರದ್ದು ಈಗಾಗ್ಲೇ ಮನೆ ಮಾತಾಗಿದೆ. ಏನಪ್ಪಾ ಅಂತಂದ್ರೆ ಆ ಈ ಒಂದು ನಾನೇನು ಗೋನಂದ ಜಲ ಬಾಕ್ಸ್ ಪ್ಯಾಕೇಜಿಂಗ್ ಮಾಡಿ ಕೊಟ್ಟು ನಮ್ ಏನ್ ರೈತರು ಬಳಸಿ ಎಲ್ಲರ ಕಡೆಯಿಂದ ಗುಡ್ ಒಪಿನಿಯನ್ ಇದೆ, ಎಲ್ಲರ ಕಡೆಯಿಂದ ಒಳ್ಳೆ ರಿಸಲ್ಟ್ ಬಂದಿದೆ, ಎಲ್ಲಾ ಬೆಳೆಗಳಲ್ಲೂ ಸಾಕಷ್ಟು ರಿಸಲ್ಟ್ ಅನ್ನ ಕಂಡ್ಕೊಂಡಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ಜನ ಅಡಿಕೆ ಬೆಳೆಗಾರರಲ್ಲಿ ಕೆಲವೊಂದಿಷ್ಟು ಈ ಇಡುಮುಂಡಿಗೆ ರೋಗ, ಸೂಳಿ ರೋಗ ಆಗಿರ್ಬೋದು, ಅಥವಾ ಆ ಕಾಂಡಕೊರಕ ರೋಗ ಅಂತ ಹೇಳಿ ರೋಗ ಬರುತ್ತೆ ಸರ್. ಆ ರೋಗದ ಈ ತರ ಅಡಿಕೆ ಬೆಳೆಗಾರರಿಗೆ ಏನಾಗ್ಬಿಡ್ತಪ್ಪ ಅಂತಂದ್ರೆ ಒಂದು ಒಳ್ಳೆಯ ರೀತಿಯಾದಂತ ಒಂದು ಒಳ್ಳೆ ಫರ್ಟಿಲೈಸರ್ ಇದ್ದಿದ್ದಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ರೆಗ್ಯುಲರ್ ಆಗಿ ಎಲ್ಲರೂ ಯೂಸ್ ಮಾಡದೆ ಮಾಡ್ತಾ ಇದ್ರು. ಇಲ್ಲಿ ನಾನು ಗೋನಂದ ಜಲ ಅಡಿಕೆ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಹೊಸದಾಗಿ ತಂದಿದ್ದೀವಿ ಸರ್. ಅಂದ್ರೆ ನಾವು ಸಾಕಷ್ಟು ಜನಕ್ಕೆ ಆಲ್ರೆಡಿ ಪ್ರಾಕ್ಟಿಕಲ್ ಕೊಟ್ಬಿಟ್ಟು ರಿಸಲ್ಟ್ ಕಂಡಿದೀವಿ.
ಓಕೆ ಓಕೆ
ಕಂಡ ಮೇಲೆ ಇದನ್ನ ಬಾಕ್ಸ್ ಪ್ಯಾಕಿಂಗ್ ಮಾಡಿದೀವಿ ಸರ್. ಏನಿದು ನಮ್ದು ರೆಗ್ಯುಲರ್ ಆಗಿರ್ತಕ್ಕಂಥ, ನೀವು ನೋಡ್ತಾ ಇರ್ಬೋದು, ಇದು ನಮ್ದು ರೆಗ್ಯುಲರ್ ಆಗಿರ್ತಕ್ಕಂಥ ಒಂದು ಈ ಗೋನಂದ ಜಲ.
ಗೋನಂದ ಜಲ. ಓಕೆ.
ಇದು ಗೋನಂದ ಜಲ ಅಡಿಕೆ ಸ್ಪೆಷಲ್ ಬ್ಲೂ ಕಲರ್ ಬಾಕ್ಸ್.
ಓಹೋ ಓಕೆ.
ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಇದರಲ್ಲಿ ಫಿಶ್ ಅಮಿನೋ ಆಸಿಡ್ ಅನ್ನ ಮಿಕ್ಸ್ ಮಾಡಿದೀವಿ. ಅಂದ್ರೆ ಐದು ಲೀಟರ್ ಗೋನಂದ ಜಲದಲ್ಲಿ ಒಂದು ಲೀಟರ್ ಫಿಶ್ ಅಮಿನೋ ಆಸಿಡ್ ಇದೆ. ಇಲ್ಲಿ ಎರಡು ಕೆಲಸ ಆಗುತ್ತೆ ಸರ್.
ಹ್ಮ್ ಹ್ಮ್
ಏನಪ್ಪಾ ಅಂತಂದ್ರೆ ಒಂದು ಆ, ಈ ಫಿಶ್ ಅಮಿನೋ ಆಸಿಡ್ ಮಾಡ್ತಕ್ಕಂಥ ಕೆಲಸ, ಒಂದು ಗೋನಂದ ಜಲ ಮಾಡ್ತಕ್ಕಂಥ ಕೆಲಸ. ಗೋನಂದ ಜಲದಲ್ಲಿ ಹದಿನೆಂಟು ನಮ್ನಿ ನ್ಯೂಟ್ರಿಷನ್ ಇತ್ತು. Zinc, boron, phosphorus, magnesium, sulphur, potassium, nitrogen, ನೀ ಎಷ್ಟು ಬೇಕು ಹದಿನೆಂಟು ನಮ್ನಿ ನ್ಯೂಟ್ರಿಷನ್ ಇತ್ತು. ಹಾಗೆ ಫಿಶ್ ಅಮಿನೋ ಆಸಿಡ್ ಅಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಗಿದೆ.
ಹ್ಮ್.
ಇದರಿಂದ ಹಳ್ಳುದಿರ್ತಕ್ಕಂಥದ್ದು ನಿಲ್ಲುತ್ತೆ. ಇದರಿಂದ ನೀವು ವಿಶೇಷವಾಗಿ ಏನಪ್ಪಾ ಅಂದ್ರೆ ಇಡುಮುಂಡಿಗೆ ರೋಗ, ಸುಳಿ ರೋಗ ತಡೆಗಟ್ಟೋದು ನಿಲ್ಲುತ್ತೆ. ಇದನ್ನ ನೀವು ಸ್ಪ್ರೇನೂ ಮಾಡ್ಬೋದು, ನೆಲಕ್ಕೂ ಹಾಕ್ಬೋದು.
ಓಕೆ,
ಹಿಂದೆ ಈ ಗೋನಂದ ಜಲವನ್ನ ನಮ್ಮ ರೈತರು ತಗೊಂಡೋಗ್ಬಿಟ್ಟು ಕನ್ವರ್ಟ್ ಮಾಡ್ತಾ ಇದ್ರು. ಅಂದ್ರೆ ಒಂದು ಲೀಟರ್ ಗೋನಂದ ಜಲವನ್ನ ಇನ್ನೂರು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಲೀಟರ್ ಬೇವಿನ ಎಣ್ಣೆ ಸೇರಿಸ್ಬಿಟ್ಟು ಆಮೇಲೆ ಸ್ಪ್ರೇ ಮಾಡ್ತಾ ಇದ್ರು ಸರ್. ಈಗ ಡೈರೆಕ್ಟ್ ಆಗಿ ಸ್ಪ್ರೇ, ಅಡಿಕೆ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಏನ್ ಕರಿತಾ ಇದೀವಲ್ಲ, ಡೈರೆಕ್ಟ್ ಆಗಿ ಸ್ಪ್ರೇ, ಡೈರೆಕ್ಟ್ ಆಗಿ ಡ್ರೆಂಚ್.
ಡೈರೆಕ್ಟ್ ಸ್ಪ್ರೇ. ಹಾ ಹಾ
ನೆನೆ ಇಡೋದು ಬೇಡ ಸರ್.
ಹಾ ಹಾ ಹಾ
ಇದನ್ನ ಡೈರೆಕ್ಟ್ ಆಗಿ ನೀರಿಗೆ ಮಿಕ್ಸ್ ಮಾಡ್ಬೇಕು, ನೆಲಕ್ಕೆ ಹಾಕ್ಬೇಕು.
ಹಾ. ಓಕೆ,
ಡೈರೆಕ್ಟ್ ಆಗಿ ನೀರಿಗೆ ಮಿಕ್ಸ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಸ್ಪ್ರೇ ಮಾಡ್ಬೇಕು. ಅಡಿಕೆ ಜಮೀನ್ಗಳು ಒಳ್ಳೆ ರಿಸಲ್ಟ್ ಕಂಡಿದೆ ಅಡಿಕೆ ಸ್ಪೆಷಲ್.
ಸ್ಪ್ರೇನು ಮಾಡ್ಬೋದು, ಜಮೀನಿಗೆ ಹಾಕ್ಬೋದು ಅಲ್ವಾ? ಓಕೆ,
ನಿಮ್ಗೆ ಕೆಲವೊಂದಿಷ್ಟು ನಾನು ವಿಸಿಟಿಂಗ್ ಕರ್ಕೊಂಡು ಹೋಗ್ತೀನಿ, ಯಾವ ರೀತಿ ಎಲ್ಲ ನೀವು ಬದಲಾವಣೆ ಮಾಡಬಹುದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ.
ಲೈವ್ ಆಗಿ ತಿಳಿಸ್ಕೊಡಿ ಸರ್ ಎಲ್ಲ.
ನಿಮ್ ಹೊಲಗಳಲ್ಲಿ ಏನಾಗ್ಬಿಟ್ಟಿದೆ, ಈ ರೀತಿ ಒಂದ್ ಕಡೆ ಸಣ್ಣದಿದೆ, ಒಂದ್ ಕಡೆ ದೊಡ್ಡದಿದೆ, ಒಂದ್ ಕಡೆ ಅದಕ್ಕಿಂತ ದೊಡ್ಡದಿದೆ. ಯಾಕಪ್ಪ ಹಿಂಗಾಗಿದೆ ಸರ್? ಇದು ನ್ಯೂಟ್ರಿಷನಲ್ ಪ್ರಾಬ್ಲಮ್. ಕರೆಕ್ಟ್ ಆಗಿ ಒಂದು ಜಾಗದಲ್ಲಿ ಒಳ್ಳೆ ನ್ಯೂಟ್ರಿಷನ್ ಸಿಕ್ಕಿರಲ್ಲ, ಒಳ್ಳೆ ಗೊಬ್ಬರ ಸಿಕ್ಕಿರಲ್ಲ, ಹೀಗಾಗಿ ಗಿಡ ಹಿಂಗೆ ಡೆವಲಪ್ ಆಗೋದು ಕಡಿಮೆ ಆಗಿದೆ. ಅಧಿಕಾರ ನಂದಿ ಆರ್ಗಾನಿಕ್ಸ್ ಅವರ ಅಡಿಕೆ ಸ್ಪೆಷಲ್ ಗೋನಂದ ಜಲ ಬಳಸ್ಕೊಳ್ಳಿ, ಎಲ್ಲದೂ ಒಂದೇ ರೀತಿಯಲ್ಲಿ ಬರುತ್ತೆ. ಈ ರೀತಿ ದಪ್ಪ ಬೇಕಾ ಸರ್? ಇದು ಎರಡೂವರೆ ವರ್ಷದ ಮರಗಳು ಸರ್. ಎರಡೂವರೆ ವರ್ಷಕ್ಕೆ ಈ ರೀತಿ ಡೆವಲಪ್ಮೆಂಟ್ ಕಾಣ್ತಿದ್ರ. ಮೇಲ್ಗಡೆ ನೋಡಿ, ಕೆಳಗಡೆ ಇರ್ಬೋದು ಹಳದಿಯಾಗಿ, ಬಟ್ ಮೇಲ್ಗಡೆ ನೋಡಿ ನಮ್ಮ ಒಂದು ಗೋನಂದ ಜಲ ಕೊಟ್ಟ ಮೇಲೆ ಈ ರೀತಿ ಎಲ್ಲದು ಹಚ್ಚ ಹಸಿರಾಗಿ ಕಾಣುತ್ತೆ ಸರ್. ನಮ್ಮ ಅಡಿಕೆ ರೈತರು ಅಲ್ಲಿ ಇಲ್ಲಿ ಸಾಲ ಮಾಡಿ ತಂದು ಗೊಬ್ಬರ ಹಾಕ್ತಾರೆ. ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ತೆಗಿಬೇಕಂದ್ರೆ ಅಧಿಕಾರ ನಂದಿ ಆರ್ಗಾನಿಕ್ಸ್ ಅವರ ಅಡಿಕೆ ಸ್ಪೆಷಲ್ ಗೋನಂದ ಜಲ ಬಳಸಿ ಸರ್, ಒಳ್ಳೆ ಇಳುವರಿ ಬರುತ್ತೆ. ಇವತ್ತೇ ಬಳಸಿದ್ರೆ ಅಂದ್ರೆ ಇವತ್ತಿಂದ ನಿಮ್ಗೆ ಹದಿನೈದು ಪರ್ಸೆಂಟ್ ಯಥೇಚ್ಛವಾಗಿ ಅಡಿಗೆ ಬರೋಕೆ ಸಾಧ್ಯ ಆಗುತ್ತೆ. ಅದಾದ್ಮೇಲೆ ಹಳ್ಳುದ್ರದು, ಇಡುಮುಂಡಿಗೆ ರೋಗ, ಸುಳಿ ರೋಗ ಎಲ್ಲದೂ ಕಡಿಮೆ ಆಗುತ್ತೆ. ಯಾವುದೇ ರೀತಿಯಾದಂತ ರೋಗ ಇಲ್ದಂಗೆ, ರೋಗ ಇಲ್ಲಪ್ಪ ಅಂದ್ರೆ ನಿಮ್ಗೆ ಲಾಭನೇ.
ಹೌದು,
ಹಳ್ಳೆ ಉದ್ರಿಲ್ಲ ಅಂದ್ಮೇಲೆ ನಿಮ್ಗೆ ಲಾಭನೇ. ಹಿಡ್ದಿದ್ದಷ್ಟು ಕಾಯಿ ಆಗುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆಪ್ಪ ಅಂತಂದ್ರೆ ನೀವು ನಮ್ಮ ಅಡಿಕೆ ಸ್ಪೆಷಲ್ ಗೋನಂದ ಜಲ ಬಳಸಿ. ಎರಡು ವರ್ಷ ಎಂಟು ತಿಂಗಳಲ್ಲಿ ನಿಮ್ ಗಿಡಗಳು ಇಷ್ಟ ಹೈಟಿಗೆ ಹೋಗ್ಬೇಕಾ, ನಮ್ಮ ಅಡಿಕೆ ಸ್ಪೆಷಲ್ ಗೋನಂದ ಜಲ ಬಳಸಿ ನೋಡಿ. ನಿಮ್ಗೆ ಒಳ್ಳೆ ಒಂದು ಮೂರ್ ವರ್ಷ ಎಂಟು ತಿಂಗಳು ನಾಲ್ಕು ವರ್ಷದೊಳಗಡೆ ನಾವು ಹೊಂಬಳೆ ಬರ್ಬೇಕಂದ್ರೆ ಗಿಡ ಈ ರೀತಿ ಕಾಣ್ಬೇಕು. ಅಡಿಕೆ ಹಚ್ತಾ ಇದೀರಾ, ಇನ್ನು ಸಣ್ಣ ಗಿಡಗಳ ಒಂದ್ ವರ್ಷದೊಳಗಡೆ ಇದಾವ, ನೀವು ನಮ್ದು ಅಡಿಕೆ ಸ್ಪೆಷಲ್ ಗೋನಂದ ಜಲ ಬಳಸಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ. ಯಾವುದೇ ರೀತಿಯಾದಂತ ಕೆಮಿಕಲ್ ಬೇಡ, ಯಾವುದೇ ರೀತಿಯಾದಂತ ಸಪೋರ್ಟ್ ಬೇಡ. ಕೆಳಗಡೆ ಬಡ್ಡಿಯಿಂದನೇ ನಿಮ್ಗೆ ಚೆನ್ನಾಗಿ ಡೆವಲಪ್ ಆಗ್ಬಿಟ್ಟು ಗಿಡ ನಿಮ್ಗೆ ಚೆನ್ನಾಗಿ ಉಳಿಸ್ಕೊಳಕ್ ಸಾಧ್ಯ. ಇದು ನಮ್ದು ಸ್ಟಾಕ್ ಯಾರ್ಡ್. ಇಲ್ಲಿ ನೋಡ್ತಾ ಇರ್ಬೋದು, ಇದು ಮೇಲ್ಗಡೆ ಇರ್ತಕ್ಕಂಥ ಬ್ಲೂ ಕಲರ್ ಇರ್ತಕ್ಕಂಥದ್ದು ನಮ್ದು ಆ, ಅಡಿಕೆ ಸ್ಪೆಷಲ್ ಗೋನಂದ ಜಲ, ಕೆಳಗಡೆ ಇರ್ತಕ್ಕಂಥ ರೆಗ್ಯುಲರ್ ಗೋನಂದ ಜಲ.
ಓಕೆ. ಹ್ಮ್. ಓಕೆ
ಇದು three hundred rupees per litre sir, ಇದು five hundred rupees per litre. ಇನ್ನೂರು ರೂಪಾಯಿ ಜಾಸ್ತಿ ಮಾಡಿದೀವಿ ಪರ್ ಲೀಟರ್.
ಓಕೆ
ಎರಡೂವರೆ ಸಾವಿರಕ್ಕೆ ಒಂದು ಬಾಕ್ಸ್ ಆಗ್ತಾ ಇದೆ.
ಓಕೆ.
ಏನಪ್ಪಾ ಅಂತಂದ್ರೆ ನೀವು ಅದಕ್ಕಿಂತ ಇದು ಹತ್ತು ಪಟ್ಟು ಜಾಸ್ತಿ ಕೆಲಸ ಮಾಡೋದ್ರಿಂದ ಸ್ವಲ್ಪ ರೇಟ್ ಅನ್ನ ಮಾಡಿದ್ವಿ. ಕೊರಿಯರ್ ಚಾರ್ಜಸ್ ಫ್ರೀ ಇರುತ್ತೆ ಸರ್ ಈ ಸರ್ತಿನೂ ಕೂಡ.
ಹ್ಮ್ ಹ್ಮ್
ವಿಶೇಷವಾಗಿ ಪ್ರೊಫೆಷನಲ್ ಕೊರಿಯರ್ ಮೂಲಕ ನಿಮ್ ತಾಲೂಕುವರೆಗೂ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದೀವಿ. ನಿಮಗೆ ಬೇಕಾಗಿರ್ತಕ್ಕಂಥವ್ರು ಡಿಸ್ಪ್ಲೇ ಅಲ್ಲಿ ಬರ್ತಕ್ಕಂಥ ನಂಬರ್ ಕಾಲ್ ಮಾಡ್ಬಿಟ್ಟು ಅಡಿಕೆ ಸ್ಪೆಷಲ್ ಗೋನಂದ ಜಲ ಆರ್ಡರ್ ಮಾಡ್ಕೊಳ್ಳಿ, ರೆಗ್ಯುಲರ್ ಆದ್ರೂ ಮಾಡ್ಕೊಳ್ಳಿ.
ಓಕೆ
ಸರ್ ನಮ್ ಗೋನಂದ ಜಲದ ಬಗ್ಗೆ ಪ್ಯೂರಿಟಿ ಬಗ್ಗೆ ಕಮೆಂಟ್ ಅಲ್ಲಿ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ ಸರ್.
ಹೌದು.
ಪ್ಯೂರಿಟಿ ಬಗ್ಗೆ ತೋರಿಸ್ಲಾ? ಬನ್ನಿ ಸರ್ ತೋರಿಸ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ಸರ್.
ಖಾಲಿ ಕೊಳಬೆ ನೋಡ್ತಾ ಇರ್ಬೋದು.
ಹೌದು.
ಯಾಕಪ್ಪ ಅಂದ್ರೆ ನಮ್ಮ ಹತ್ರ ಲ್ಯಾಕ್ಟೋಮೀಟರ್ ಇದೆ.
ಓಕೆ
ಲ್ಯಾಕ್ಟೋಮೀಟರ್ ಅಂದ್ರೆ ಹಾಲ್ ಚೆಕ್ ಮಾಡ್ತಕ್ಕಂಥ, ಹಾಲಿನಲ್ಲಿ ನೀರಿನ ಅಂಶ ಎಷ್ಟಿರುತ್ತೆ. ಗೋನಂದ ಜಲದಲ್ಲಿ ಮೋಸ ಆದ್ರೆ ಗೋನಂದ ಜಲಕ್ಕೆ ನೀರ್ ಒಂದೇ ಹಾಕ್ಬೇಕು ಸರ್, ಅದು ಬಿಟ್ರೆ ಬೇರೆ ಏನು ಇಲ್ಲ.
ಹೌದು.
ನೋಡಿ ಈ ಕ್ಯಾನ್ ನಾನು ನಿಮ್ಮ ಎದುರಿಗೆ ತುಂಬಿರ್ತಕ್ಕಂಥ ತಗೊಂಡಿದೀನಿ.
ಓಕೆ
ಇದ್ರೊಳಗಡೆ ಗೋನಂದ ಜಲ ತುಂಬಿಸ್ತೀನಿ ಸರ್.
ಓಕೆ ಹಾಕ್ತಾ ಇದ್ದೀರಿ ಈಗ ನೋಡಿ ವೀಕ್ಷಕರೇ, ಕಾಣ್ತಾ ಇದೆ.
ನಾನು ಈ ಲ್ಯಾಕ್ಟೋಮೀಟರ್ ಇದ್ರಲ್ಲಿ ಬಿಡ್ತಾ ಇದೀನಿ.
ಓಕೆ
ಇದು more than three point five percentage ಮೇಲ್ಗಡೆ ಈಗ ಇದು ಲ್ಯಾಕ್ಟೋಮೀಟರ್ ನಿಂತಿದೆ ಸರ್.
ಓಕೆ
ಏನಪ್ಪಾ ಅಂತಂದ್ರೆ ನಾನು ನೋಡಿ ಈಗ ತೆಗೆದ್ಬಿಟ್ಟು ಇದನ್ನ ಚೆಲ್ತಾ ಇದೀನಿ ಇಲ್ಲಿ.
ಓಕೆ ಓಕೆ ಹ್ಮ್.
ಸ್ವಲ್ಪ ಚೆಲ್ಲಿದೀನಿ, ಇದಕ್ ನಾನು ನೀರ್ ಹಾಕ್ತಾ ಇದೀನಿ ಈಗ.
ಓಕೆ
ಹಾಕೋಣ ಸರ್. ಇದಕ್ ಗೋನಂದ ಜಲಕ್ ನಾನು ನೀರ್ ತುಂಬಿಸಿದೀನಿ. ಈಗ ನಾನು ನೀರ್ ತುಂಬಿಸಿದ್ಮೇಲೆ ಈ ಲ್ಯಾಕ್ಟೋಮೀಟರ್ ಬಿಟ್ನಪ್ಪ ಅಂದ್ರೆ ಇದು ಮುಣುಗುತ್ತೆ ಸರ್.
ಹ್ಮ್ ಹ್ಮ್ ಪೂರ ಮುಳುಗೋಗ್ತದ ಅಲ್ವಾ? ಹಾ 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 ಪ್ಯೂರಿಟಿ.
ಪ್ಯೂರಿಟಿ ಸರ್, ರೈತರಿಗೆ ಏನು ಕೊಟ್ಟಿಲ್ಲ, ಒಳ್ಳೆ ಒರಿಜಿನಲ್ ಕ್ವಾಲಿಟಿ ಇರೋದಂತ ಗೋನಂದ ಜಲ ತಲುಪಿಸ್ತಕ್ಕಂತ ಕೆಲಸ ಮೂರು ವರ್ಷದಿಂದ ಮಾಡ್ತಾ ಇದೀನಿ.
ಹೌದು ಹೌದು.
ಈ ಪ್ಯೂರಿಟಿ ನಾನ್ ಮೇಂಟೈನ್ ಮಾಡಿದೀನಿ.
ಓಕೆ ಗ್ರೇಟ್ ಸರ್.
ನೀರ್ ಹಾಕಿದ್ರೆ ಒಳಗ್ ಹೋಗ್ತಾ ಇದೆ, ನೀರ್ ಇಲ್ದಂಗೆನೆ ನೀವು ಕೂಡ ನಿಮ್ಮಲ್ಲಿ ಎಲ್ಲೇ ರೈತಪ್ಪ ಅಂದ್ರೆ ಡೈರಿಯಲ್ಲಿ ಹೋಗ್ಬಿಟ್ಟು ಟೆಸ್ಟ್ ಮಾಡ್ಕೊಳ್ಳಿ ಸರ್.
ಏನ್ ತೊಂದ್ರೆ ಇಲ್ಲ ಅಲ್ವಾ?
ಒಳ್ಳೆ ಕ್ವಾಲಿಟಿನ ನಾನು ಮೇಂಟೈನ್ ಮಾಡ್ಬಿಟ್ಟು ನಿಮ್ಗೆ ಅಂದ್ರೆ ಈಗ ನೀವು ನನಗೆ ನನಗೋಸ್ಕರ ಬಂದಿದ್ರ, ನಿಮ್ ವ್ಯೂವರ್ಸಿಗೆ ನೀವು ಮೋಸ ಮಾಡಬಾರ್ದು, ನಾನು ಮಾಡಬಾರ್ದು.
ಖಂಡಿತ ಸರ್, ಹಂಡ್ರೆಡ್ ಪರ್ಸೆಂಟ್.
ಹಿಂಗಾಗಿ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಗೋನಂದ ಜಲನ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡಿನಿ. ಅಧಿಕಾರ ನಂದಿ ಆರ್ಗ್ಯಾನಿಕ್ಸ್ ಅಂತಾನೆ ಬಾಕ್ಸ್ ಇದೆ, ಅದರ ಮೇಲ್ಗಡೆ ಬಾಕ್ಸ್ ಮೇಲೇನು ಅದು ಪ್ರಿಂಟ್ ಇರ್ತಕ್ಕಂಥದ್ದು ಮಾತ್ರ ನೀವು ಆರ್ಡರ್ ಮಾಡ್ಕೊಳ್ಳಿ.
ಖಂಡಿತ ಸರ್.